ವಸತಿ ಇಲಾಖೆ ವಿರುದ್ಧ br patil ಬಾಂಬ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೇನು ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಡ ನೋಡಿರುವಂತ ವಿಚಾರ. ಸುರ್ಜೇವಾಲ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ zameer ahmed khan. ಶಾಸಕರ ದೂರ್ ಬಗ್ಗೆ ಸಚಿವ ಜಮೀರ್ ಸಮಜಾಯಿಸಿಕೊಟ್ಟಿದ್ದಾರೆ. ಸ್ಥಳೀಯವಾಗಿ ನಡೆದ ಭ್ರಷ್ಟಾಚಾರಕ್ಕೆ ನನ್ನ ಮೇಲೆ ಆರೋಪವನ್ನ ಮಾಡಿದ್ದಾರೆ. ನಾನೇ ಲಕ್ಷಾಂತರ ರೂಪಾಯಿ ಬಡವರಿಗೆ ದಾನ ಮಾಡ್ತೇನೆ, ನಾನ್ಯಾಕೆ ಬಡವರಿಂದ ಐದು ಹತ್ತು ಸಾವಿರ ರೂಪಾಯಿ ಪಡೆಯಲಿ, ನನ್ನ ಮೇಲೆ ಮಾಡಿರುವಂತಹ ಆರೋಪಗಳು ಶುದ್ಧ ಸುಳ್ಳಿದು. ಸುರ್ಜೇವಾಲ ಅವರಿಗೆ ಸಮಜಾಯಿಸಿಯನ್ನ ನೀಡಿದ್ದಾರೆ ವಸತಿ ಸಚಿವ zameer ahmed khan. ನೋಡಿ, ತನ್ನನ್ನು ತಾನೇ ಪ್ರೂವ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ನಾನು ಹೆಲ್ಪ್ ಮಾಡಿದ್ದೇನೆ. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ಬೋದು, zameer ahmed khan ಅವರು ಯಾರಿಗೋ ಆಟೋ ಡ್ರೈವರ್ಗೂ ಮತ್ತೊಬ್ರಿಗೂ ಎಲ್ಲ ದುಡ್ಡನ್ನ ಕೊಡ್ತಾ ಇರುವಂತ ದೃಶ್ಯಗಳು ಸಾಕಷ್ಟು ವೈರಲ್ ಆಗ್ತಾ ಇತ್ತು ಈ ಹಿಂದೆ. ಇವರು ಹೇಳ್ತಾ ಇರುವಂತದ್ದು ಸುರ್ಜೇವಾಲ ಅವರ ಬಳಿ ನಾನು ಬಡವರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ, ಅವರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ ಲಕ್ಷಾಂತರ ರೂಪಾಯಿ. ಅಂತ ಸಂದರ್ಭದಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ನಾನ್ಯಾಕೆ ಕಿತ್ಕೋಬೇಕು, ಅದನ್ನ ತಕೊಂಡು ನಾನ್ಯಾಕೆ ಮನೆಯನ್ನ ಕೊಡ್ಬೇಕು ಅಂತ zameer ahmed khan ಅವರು ಸುರ್ಜೇವಾಲ ಅವರ ಬಳಿ ಹೇಳ್ಕೊಂಡಿದ್ದಾರೆ. ಇವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ರು br Patil. So ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈಗ ಸುರ್ಜೇವಾಲ ಇವ್ರ ಮೇಲೆ ಕ್ರಮ ತಗೊಳ್ತಾರಾ ಇಲ್ವಾ ನೋಡ್ಬೇಕಾಗುತ್ತೆ. ವಸತಿ ಇಲಾಖೆ ವಿರುದ್ಧ br Patil ಬಾಂಬ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೇನು ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಡ ನೋಡಿರುವಂತ ವಿಚಾರ. ಸುರ್ಜೇವಾಲ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ zameer ahmed khan. ಶಾಸಕರ ದೂರ್ ಬಗ್ಗೆ ಸಚಿವ ಜಮೀರ್ ಸಮಜಾಯಿಸಿಕೊಟ್ಟಿದ್ದಾರೆ. ಸ್ಥಳೀಯವಾಗಿ ನಡೆದ ಭ್ರಷ್ಟಾಚಾರಕ್ಕೆ ನನ್ನ ಮೇಲೆ ಆರೋಪವನ್ನ ಮಾಡಿದ್ದಾರೆ. ನಾನೇ ಲಕ್ಷಾಂತರ ರೂಪಾಯಿ ಬಡವರಿಗೆ ದಾನ ಮಾಡ್ತೇನೆ, ನಾನ್ಯಾಕೆ ಬಡವರಿಂದ ಐದು ಹತ್ತು ಸಾವಿರ ರೂಪಾಯಿ ಪಡೆಯಲಿ, ನನ್ನ ಮೇಲೆ ಮಾಡಿರುವಂತಹ ಆರೋಪಗಳು ಶುದ್ಧ ಸುಳ್ಳಿದು. ಸುರ್ಜೇವಾಲ ಅವರಿಗೆ ಸಮಜಾಯಿಸಿಯನ್ನ ನೀಡಿದ್ದಾರೆ ವಸತಿ ಸಚಿವ zameer ahmed khan. ನೋಡಿ, ತನ್ನನ್ನು ತಾನೇ ಪ್ರೂವ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ನಾನು ಹೆಲ್ಪ್ ಮಾಡಿದ್ದೇನೆ. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ಬೋದು, zameer ahmed khan ಅವರು ಯಾರಿಗೋ ಆಟೋ ಡ್ರೈವರ್ಗೂ ಮತ್ತೊಬ್ರಿಗೂ ಎಲ್ಲ ದುಡ್ಡನ್ನ ಕೊಡ್ತಾ ಇರುವಂತ ದೃಶ್ಯಗಳು ಸಾಕಷ್ಟು ವೈರಲ್ ಆಗ್ತಾ ಇತ್ತು ಈ ಹಿಂದೆ. ಇವರು ಹೇಳ್ತಾ ಇರುವಂತದ್ದು ಸುರ್ಜೇವಾಲ ಅವರ ಬಳಿ ನಾನು ಬಡವರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ, ಅವರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ ಲಕ್ಷಾಂತರ ರೂಪಾಯಿ. ಅಂತ ಸಂದರ್ಭದಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ನಾನ್ಯಾಕೆ ಕಿತ್ಕೋಬೇಕು, ಅದನ್ನ ತಕೊಂಡು ನಾನ್ಯಾಕೆ ಮನೆಯನ್ನ ಕೊಡ್ಬೇಕು ಅಂತ zameer ahmed khan ಅವರು ಸುರ್ಜೇವಾಲ ಅವರ ಬಳಿ ಹೇಳ್ಕೊಂಡಿದ್ದಾರೆ. ಇವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ರು br Patil. So ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈಗ ಸುರ್ಜೇವಾಲ ಇವ್ರ ಮೇಲೆ ಕ್ರಮ ತಗೊಳ್ತಾರಾ ಇಲ್ವಾ ನೋಡ್ಬೇಕಾಗುತ್ತೆ. ವಸತಿ ಇಲಾಖೆ ವಿರುದ್ಧ br Patil ಬಾಂಬ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೇನು ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಡ ನೋಡಿರುವಂತ ವಿಚಾರ. ಸುರ್ಜೇವಾಲ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ zameer ahmed khan. ಶಾಸಕರ ದೂರ್ ಬಗ್ಗೆ ಸಚಿವ ಜಮೀರ್ ಸಮಜಾಯಿಸಿಕೊಟ್ಟಿದ್ದಾರೆ. ಸ್ಥಳೀಯವಾಗಿ ನಡೆದ ಭ್ರಷ್ಟಾಚಾರಕ್ಕೆ ನನ್ನ ಮೇಲೆ ಆರೋಪವನ್ನ ಮಾಡಿದ್ದಾರೆ. ನಾನೇ ಲಕ್ಷಾಂತರ ರೂಪಾಯಿ ಬಡವರಿಗೆ ದಾನ ಮಾಡ್ತೇನೆ, ನಾನ್ಯಾಕೆ ಬಡವರಿಂದ ಐದು ಹತ್ತು ಸಾವಿರ ರೂಪಾಯಿ ಪಡೆಯಲಿ, ನನ್ನ ಮೇಲೆ ಮಾಡಿರುವಂತಹ ಆರೋಪಗಳು ಶುದ್ಧ ಸುಳ್ಳಿದು.
ಸುರ್ಜೇವಾಲಾ ಅವರಿಗೆ ಸಮಜಾಯಿಸಿಯನ್ನ ನೀಡಿದ್ದಾರೆ ವಸತಿ ಸಚಿವ zameer ahmed khan. ನೋಡಿ, ತನ್ನನ್ನು ತಾನೇ ಪ್ರೂವ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ನಾನು ಹೆಲ್ಪ್ ಮಾಡಿದ್ದೇನೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ಬೋದು, zameer ahmed khan ಅವರು ಯಾರಿಗೋ ಆಟೋ ಡ್ರೈವರ್ಗೂ ಮತ್ತೊಬ್ರಿಗೂ ಎಲ್ಲ ದುಡ್ಡನ್ನ ಕೊಡ್ತಾ ಇರುವಂತ ದೃಶ್ಯಗಳು ಸಾಕಷ್ಟು ವೈರಲ್ ಆಗ್ತಾ ಇತ್ತು ಈ ಹಿಂದೆ. ಇವರು ಹೇಳ್ತಾ ಇರುವಂತದ್ದು, ಸುರ್ಜೇವಾಲಾ ಅವರ ಬಳಿ ನಾನು ಬಡವರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ, ಅವರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ ಲಕ್ಷಾಂತರ ರೂಪಾಯಿ. ಅಂತ ಸಂದರ್ಭದಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ನಾನ್ಯಾಕೆ ಕಿತ್ಕೋಬೇಕು, ಅದನ್ನ ತಗೊಂಡು ನಾನ್ಯಾಕೆ ಮನೆಯನ್ನ ಕೊಡ್ಬೇಕು ಅಂತ zameer ahmed khan ಅವರು ಸುರ್ಜೇವಾಲಾ ಅವರ ಬಳಿ ಹೇಳ್ಕೊಂಡಿದ್ದಾರೆ. ಇವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ರು br Patil. So ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈಗ ಸುರ್ಜೇವಾಲಾ ಇವ್ರ ಮೇಲೆ ಕ್ರಮ ತಗೊಳ್ತಾರಾ ಇಲ್ವಾ ನೋಡ್ಬೇಕಾಗುತ್ತೆ. ವಸತಿ ಇಲಾಖೆ ವಿರುದ್ಧ br Patil ಬಾಂಬ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೇನ್ ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಡ ನೋಡಿರುವಂತ ವಿಚಾರ. ಸುರ್ಜೇವಾಲಾ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ zameer ahmed khan. ಶಾಸಕರ ದೂರ್ ಬಗ್ಗೆ ಸಚಿವ ಜಮೀರ್ ಸಮಜಾಯಿಸಿಕೊಟ್ಟಿದ್ದಾರೆ. ಸ್ಥಳೀಯವಾಗಿ ನಡೆದ ಭ್ರಷ್ಟಾಚಾರಕ್ಕೆ ನನ್ನ ಮೇಲೆ ಆರೋಪವನ್ನ ಮಾಡಿದ್ದಾರೆ. ನಾನೇ ಲಕ್ಷಾಂತರ ರೂಪಾಯಿ ಬಡವರಿಗೆ ದಾನ ಮಾಡ್ತೇನೆ, ನಾನ್ಯಾಕೆ ಬಡವರಿಂದ ಐದು ಹತ್ತು ಸಾವಿರ ರೂಪಾಯಿ ಪಡೆಯಲಿ, ನನ್ನ ಮೇಲೆ ಮಾಡಿರುವಂತಹ ಆರೋಪಗಳು ಶುದ್ಧ ಸುಳ್ಳಿದು. ಸುರ್ಜೇವಾಲಾ ಅವರಿಗೆ ಸಮಜಾಯಿಸಿಯನ್ನ ನೀಡಿದ್ದಾರೆ ವಸತಿ ಸಚಿವ zameer ahmed khan. ನೋಡಿ, ತನ್ನನ್ನು ತಾನೇ ಪ್ರೂವ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ನಾನು ಹೆಲ್ಪ್ ಮಾಡಿದ್ದೇನೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ಬೋದು, zameer ahmed khan ಅವರು ಯಾರಿಗೋ ಆಟೋ ಡ್ರೈವರ್ಗೂ ಮತ್ತೊಬ್ರಿಗೂ ಎಲ್ಲ ದುಡ್ಡನ್ನ ಕೊಡ್ತಾ ಇರುವಂತ ದೃಶ್ಯಗಳು ಸಾಕಷ್ಟು ವೈರಲ್ ಆಗ್ತಾ ಇತ್ತು ಈ ಹಿಂದೆ. ಇವರು ಹೇಳ್ತಾ ಇರುವಂತದ್ದು, ಸುರ್ಜೇವಾಲಾ ಅವರ ಬಳಿ ನಾನು ಬಡವರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ, ಅವರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ ಲಕ್ಷಾಂತರ ರೂಪಾಯಿ. ಅಂತ ಸಂದರ್ಭದಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ನಾನ್ಯಾಕೆ ಕಿತ್ಕೋಬೇಕು, ಅದನ್ನ ತಗೊಂಡು ನಾನ್ಯಾಕೆ ಮನೆಯನ್ನ ಕೊಡ್ಬೇಕು ಅಂತ zameer ahmed khan ಅವರು ಸುರ್ಜೇವಾಲಾ ಅವರ ಬಳಿ ಹೇಳ್ಕೊಂಡಿದ್ದಾರೆ. ಇವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ರು br Patil. So ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈಗ ಸುರ್ಜೇವಾಲಾ ಇವ್ರ ಮೇಲೆ ಕ್ರಮ ತಗೊಳ್ತಾರಾ ಇಲ್ವಾ ನೋಡ್ಬೇಕಾಗುತ್ತೆ. ವಸತಿ ಇಲಾಖೆ ವಿರುದ್ಧ br Patil ಬಾಂಬ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೇನ್ ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಡ ನೋಡಿರುವಂತ ವಿಚಾರ. ಸುರ್ಜೇವಾಲಾ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ zameer ahmed khan. ಶಾಸಕರ ದೂರ್ ಬಗ್ಗೆ ಸಚಿವ ಜಮೀರ್ ಸಮಜಾಯಿಸಿಕೊಟ್ಟಿದ್ದಾರೆ. ಸ್ಥಳೀಯವಾಗಿ ನಡೆದ ಭ್ರಷ್ಟಾಚಾರಕ್ಕೆ ನನ್ನ ಮೇಲೆ ಆರೋಪವನ್ನ ಮಾಡಿದ್ದಾರೆ. ನಾನೇ ಲಕ್ಷಾಂತರ ರೂಪಾಯಿ ಬಡವರಿಗೆ ದಾನ ಮಾಡ್ತೇನೆ, ನಾನ್ಯಾಕೆ ಬಡವರಿಂದ ಐದು ಹತ್ತು ಸಾವಿರ ರೂಪಾಯಿ ಪಡೆಯಲಿ, ನನ್ನ ಮೇಲೆ ಮಾಡಿರುವಂತಹ ಆರೋಪಗಳು ಶುದ್ಧ ಸುಳ್ಳಿದು. ಸುರ್ಜೇವಾಲಾ ಅವರಿಗೆ ಸಮಜಾಯಿಸಿಯನ್ನ ನೀಡಿದ್ದಾರೆ ವಸತಿ ಸಚಿವ zameer ahmed khan.
ನೋಡಿ, ತನ್ನನ್ನು ತಾನೇ ಪ್ರೂವ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ನಾನು ಹೆಲ್ಪ್ ಮಾಡಿದ್ದೇನೆ. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ಬೋದು, zameer ahmed khan ಅವರು ಯಾರಿಗೋ ಆಟೋ ಡ್ರೈವರ್ಗೂ ಮತ್ತೊಬ್ರಿಗೂ ಎಲ್ಲ ದುಡ್ಡನ್ನ ಕೊಡ್ತಾ ಇರುವಂತ ದೃಶ್ಯಗಳು ಸಾಕಷ್ಟು ವೈರಲ್ ಆಗ್ತಾ ಇತ್ತು ಈ ಹಿಂದೆ. ಇವರು ಹೇಳ್ತಾ ಇರುವಂತದ್ದು, ಸುರ್ಜೇವಾಲಾ ಅವರ ಬಳಿ ನಾನು ಬಡವರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ, ಅವರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ ಲಕ್ಷಾಂತರ ರೂಪಾಯಿ. ಅಂತ ಸಂದರ್ಭದಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ನಾನ್ಯಾಕೆ ಕಿತ್ಕೋಬೇಕು, ಅದನ್ನ ತಗೊಂಡು ನಾನ್ಯಾಕೆ ಮನೆಯನ್ನ ಕೊಡ್ಬೇಕು ಅಂತ zameer ahmed khan ಅವರು ಸುರ್ಜೇವಾಲಾ ಅವರ ಬಳಿ ಹೇಳ್ಕೊಂಡಿದ್ದಾರೆ. ಇವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ರು br Patil. So ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈಗ ಸುರ್ಜೇವಾಲಾ ಇವ್ರ ಮೇಲೆ ಕ್ರಮ ತಗೊಳ್ತಾರಾ ಇಲ್ವಾ ನೋಡ್ಬೇಕಾಗುತ್ತೆ. ವಸತಿ ಇಲಾಖೆ ವಿರುದ್ಧ br Patil ಬಾಂಬ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೇನು ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಡ ನೋಡಿರುವಂತ ವಿಚಾರ. ಸುರ್ಜೇವಾಲಾ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ zameer ahmed khan. ಶಾಸಕರ ದೂರ್ ಬಗ್ಗೆ ಸಚಿವ ಜಮೀರ್ ಸಮಜಾಯಿಸಿಕೊಟ್ಟಿದ್ದಾರೆ. ಸ್ಥಳೀಯವಾಗಿ ನಡೆದ ಭ್ರಷ್ಟಾಚಾರಕ್ಕೆ ನನ್ನ ಮೇಲೆ ಆರೋಪವನ್ನ ಮಾಡಿದ್ದಾರೆ. ನಾನೇ ಲಕ್ಷಾಂತರ ರೂಪಾಯಿ ಬಡವರಿಗೆ ದಾನ ಮಾಡ್ತೇನೆ, ನಾನ್ಯಾಕೆ ಬಡವರಿಂದ ಐದು ಹತ್ತು ಸಾವಿರ ರೂಪಾಯಿ ಪಡೆಯಲಿ, ನನ್ನ ಮೇಲೆ ಮಾಡಿರುವಂತಹ ಆರೋಪಗಳು ಶುದ್ಧ ಸುಳ್ಳಿದು. ಸುರ್ಜೇವಾಲಾ ಅವರಿಗೆ ಸಮಜಾಯಿಸಿಯನ್ನ ನೀಡಿದ್ದಾರೆ ವಸತಿ ಸಚಿವ zameer ahmed khan. ನೋಡಿ, ತನ್ನನ್ನು ತಾನೇ ಪ್ರೂವ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ನಾನು ಹೆಲ್ಪ್ ಮಾಡಿದ್ದೇನೆ. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ಬೋದು, zameer ahmed khan ಅವರು ಯಾರಿಗೋ ಆಟೋ ಡ್ರೈವರ್ಗೂ ಮತ್ತೊಬ್ರಿಗೂ ಎಲ್ಲ ದುಡ್ಡನ್ನ ಕೊಡ್ತಾ ಇರುವಂತ ದೃಶ್ಯಗಳು ಸಾಕಷ್ಟು ವೈರಲ್ ಆಗ್ತಾ ಇತ್ತು ಈ ಹಿಂದೆ. ಇವರು ಹೇಳ್ತಾ ಇರುವಂತದ್ದು, ಸುರ್ಜೇವಾಲಾ ಅವರ ಬಳಿ ನಾನು ಬಡವರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ, ಅವರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ ಲಕ್ಷಾಂತರ ರೂಪಾಯಿ. ಅಂತ ಸಂದರ್ಭದಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ನಾನ್ಯಾಕೆ ಕಿತ್ಕೋಬೇಕು, ಅದನ್ನ ತಗೊಂಡು ನಾನ್ಯಾಕೆ ಮನೆಯನ್ನ ಕೊಡ್ಬೇಕು ಅಂತ zameer ahmed khan ಅವರು ಸುರ್ಜೇವಾಲಾ ಅವರ ಬಳಿ ಹೇಳ್ಕೊಂಡಿದ್ದಾರೆ. ಇವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ರು br Patil. So ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈಗ ಸುರ್ಜೇವಾಲಾ ಇವ್ರ ಮೇಲೆ ಕ್ರಮ ತಗೊಳ್ತಾರಾ ಇಲ್ವಾ ನೋಡ್ಬೇಕಾಗುತ್ತೆ.